ನಮಸ್ತೆ ವೀಕ್ಷಕರೇ, ತುಂಬ ದಿನ ಆಯಿತು ಒಗಟುಗಳು ವಿಡಿಯೋ ಮಾಡಿಲ್ಲ ಅಂತಂದ್ಬಿಟ್ಟು ಇವತ್ತು ಅಂದ್ಕೊಂಡೆ ಒಗಟುಗಳ ವಿಡಿಯೋ ಮಾಡೋಣ ಅಂತ. ಬನ್ನಿ ಯಾವ್ಯಾವ ಒಗಟುಗಳು ಅಂತ ನೋಡೋಣ. ಮೊದಲನೆಯ ಒಗಟು, ತಾಮ್ರದ ಚೊಂಬಿನ ತುಂಬ ನವರತ್ನ. ಯಾವುದು ಈ ನವರತ್ನಗಳು? ಚೊಂಬು ಯಾವುದು ಅಂತಂದರೆ ಇದು ದಾಳಿಂಬೆ ಹಣ್ಣು. ದಾಳಿಂಬೆ ಹಣ್ಣನ್ನು ಚೊಂಬಿಗೆ ಹೋಲಿಸಿದ್ದಾರೆ. ಅದರೊಳಗಡೆ ಇರುವಂಥ ಬೀಜಗಳನ್ನು ನವರತ್ನಗಳಿಗೆ ಹೋಲಿಸಿದ್ದಾರೆ. ಹೌದಲ್ವಾ? ಅವೆಷ್ಟು ನವರತ್ನಗಳ ರೀತಿಯೇ ಕಾಣ್ತಾ ಇರುತ್ತೆ. ಮುಂದಿನ ಒಗಟು, ಬಿಳಿ ಕುಡಿಕೆಯೊಳಗೆ ಕರಿ ಕುಡಿಕೆ, ಅದರ ಸುತ್ತ ಗರಿಕೆ. ಏನಿದು? ಯಾವುದಿದು ಈ ಕುಡಿಕೆ? ಕರಿ ಕುಡಿಕೆ ಯಾವುದು ಮತ್ತು ಅದ್ರ ಸುತ್ತ ಗರಿಕೆ ಯಾವುದು ಅಂತಂದರೆ ಕಣ್ಣು. ಎಷ್ಟು ಚೆನ್ನಾಗಿ ಹೋಲಿಸಿದ್ದಾರೆ ಅಲ್ವಾ? ಈಗ ಮೂರನೆಯ ಒಗಟು ಯಾವುದು ಅಂದರೆ ಬಿಳಿಯ ಮನೆಗೆ ಬಾಗಿಲೇ ಇಲ್ಲ. ಯಾವ್ದು ಮನೆ ಅಂತ ಯೋಚನೆ ಮಾಡಿ ನೋಡೋಣ. ಈ ಮನೆ ಇನ್ನೇನೂ ಅಲ್ಲ, ಮೊಟ್ಟೆ. ಈಗ ನಾಲ್ಕನೆಯ ಒಗಟಿನ ಕಡೆ ನೋಡೋಣ. ಪೆಟ್ಟಿಗೆ ತೆಗೆದರೆ ಕೃಷ್ಣ ಹುಟ್ಟಿದ. ಯಾರಿದು ಅಂತ ಯೋಚನೆ ಮಾಡಿ ನೋಡೋಣ. ಇದು ಇನ್ನೇನು ಅಲ್ಲ, ಕಡಲೆಕಾಯಿ. ಮುಂದಿನ ಒಗಟಿನ ಕಡೆಗೆ ಹೋಗೋಣ. ಬಯಲಾಗೆ ಉದರೈತೆ ಬೂಂದಿ ಕಾಳು. ಯಾವುದಿದು ಬೂಂದಿ ಕಾಳು ಬಯಲಾಗಿ ಉದುರೋದು, ಬಯಲಲ್ಲಿ ಉದುರೋದು ಯಾವುದು ಅಂತಂದರೆ ಇದು ಕುರಿ ಹೆಕ್ಕೆ. ಹೌದಲ್ವ? ಎಷ್ಟು ಚೆನ್ನಾಗಿದೆ ಈ ವರ್ಣನೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ.